ನಮಸ್ಕಾರ. ಮತ್ತೊಂದು ಮಾತನ್ನು ಆಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ಮಾತನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಇಷ್ಟಪಡ್ತಾ ಇದ್ದೀರಾ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತಿನ ವಿಷಯ, ಈ ಅಗ್ರಿಮೆಂಟಿಗೂ ನೋಟ್ರಿ ಸೀಲಿಗೂ ಸಂಬಂಧ ಏನು, ಏನಾರ ಇದೆಯಾ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕಾನೂನು ಬಗ್ಗೆ ಭಾಳಷ್ಟು ವಿಡಿಯೋ ಮಾಡಿದ್ದೀನಿ ನಾನು, ತಾವು ನೋಡಿದ್ದೀರಾ, ಮೆಚ್ಕೊಳ್ತಾ ಇದ್ದೀರಾ, ಸಂತೋಷ. ಆದರೆ ನಾವು ಹೇಳಿದ್ದಕ್ಕಿಂತ ವ್ಯತಿರಿಕ್ತವಾದ ಅಭ್ಯಾಸನ ಕೆಲವು ಮಾಡ್ಕೊಂಬಿಟ್ಟಿರ್ತಾರಪ್ಪ. ನಂಗೆ ಅರ್ಥ ಆಗ್ತಾ ಇಲ್ಲ ಅದು ಯಾರು ಹೇಳ್ತಾರೆ, ಏನು ಸಮಾಚಾರ. ಈ ಇರೋ ಕಾನೂನು ಪಾಲನೆ ಮಾಡಿದ್ರೆ ಸಾಕಾಗಿದೆ, ಇಲ್ಲದೇ ಇರೋದೆಲ್ಲ ಅಭ್ಯಾಸಗಳಾಗ್ಬಿಡುತ್ತೆ. ಪಾಪ ಗೊತ್ತಿಲ್ಲ ಜನಗಳಿಗೆ, ಸಾರ್ವಜನಿಕರಿಗೆ, ಯಾರೋ ಒಬ್ಬರು ಅದನ್ನು ಹೇಳ್ತಾರೆ, ಅದೇ ಕೆಟ್ಟ ಚಾಳಿಯಾಗಿ ಎಲ್ಲ ಮುಂದುವರಿಯುತ್ತೆ. ಈಗ ನಾನು ಇತ್ತೀಚಿನ ದಿನಗಳಲ್ಲಿ ನೋಡಿದಂಥ ಒಂದು ಪ್ರವೃತ್ತಿ, ಒಂದು ಬೆಳವಣಿಗೆ ಏನಂದರೆ, ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ, ಅದಕ್ಕೆ ನೋಟ್ರಿ ಸೀಲ್ ಹಾಕ್ಕೊಂಡಿರ್ತಾರೆ. ಈಗ ನಮ್ಮ ಹತ್ರ ಬಂದು ಫೋನ್ ಮಾಡ್ತಾರೆ, ಸರ್ ಹಿಂಗಾಗಿದೆ ಅಗ್ರಿಮೆಂಟ್ ಮಾಡ್ಕೊಳ್ತೇನೆ ಅಂತ, ನೋಡಿ ಹಿಂಗೆ ಹಿಂಗೆ ಮಾಡ್ಕೊಪ್ಪ ಅಂತ ಹೇಳಿದ್ರೆ ಫೋನಲ್ಲಿ, ಆಯ್ತು ಸರ್ ಮಾಡಿಸ್ಕೊಂಡು ನೋಟ್ರಿ ಸೀಲ್ ಹಾಕ್ಸ್ಕೊಂಡ್ಬಿಡ್ತೀನಿ ಸರ್ ಅನ್ನೋದು. ನಮ್ಮ ಹತ್ರ ಬಂದಾಗಲೂ ಮಾತಾಡಿದಾಗ ಸರ್ ಇಷ್ಟೆಲ್ಲ ಸೇರಿಸಿ ನೋಟ್ರಿ ಸೀಲ್ ಹಾಕ್ಸ್ಕೊಂಡ್ಬಿಡ್ತೀನಿ ಸರ್ ಅನ್ನೋದು. ಅಲ್ಲ, ಅಗ್ರಿಮೆಂಟಿಗೂ ನೋಟ್ರಿ ಸೀಲಿಗೂ ಸಂಬಂಧ ಏನು? ಯಾವ ಕಾನೂನು ಹೇಳಿದೆ? ನಾನಂತೂ ಓದಿಲ್ಲಪ್ಪ ಎಲ್ಲೂ. ನೀವೊಂದು ಯಾವ್ದಾರೋ ಒಂದು ಖರೀದಿ ಮಾಡೋದಕ್ಕೊಂದು ಅಗ್ರಿಮೆಂಟ್ ಮಾಡ್ಕೋಬೇಕಾ, ಅಥವಾ ಬೇರೆ ಯಾವುದೇ ಯಾವುದೇ ಚರವಸ್ತು ಸ್ಥಿರವಸ್ತು ಯಾವುದೇ ಖರೀದಿಗೂ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳಿ, ಅಥವಾ ಬೇರೆ ಯಾವುದಕ್ಕೆ ಅಗ್ರಿಮೆಂಟ್ ಮಾಡ್ಕೊಳ್ಳಿ, ಇನ್ನೇ ಒಂದು ವಿಷಯಕ್ಕೆ, ಯಾವುದೋ ಕೆಲಸ ಸಂಬಂಧ, ಕಾರ್ಯ ಸಂಬಂಧ, ಯಾವುದೋ ಒಂದು ನಿರ್ದಿಷ್ಟವಾದ ಕೆಲಸ ಮಾಡಿಕೊಡ್ತೀನಿ ಅಂಥೇಳಿ, ಅಥವಾ ಒಂದು ಸರ್ವೀಸಸ್ಗೋಸ್ಕರ ಸೇವೆಗಳನ್ನು ಕೊಡೋದಕ್ಕೆ ಯಾವುದೇ ಸರ್ವಿಸ್ ಸೇವೆ ಆಗ್ಬೋದು ಅದು, ಅದಕ್ಕೊಂದು ಅಗ್ರಿಮೆಂಟ್ ಮಾಡ್ಕೊಳ್ತೀರಾ ಅಂತ ಇಟ್ಕೊಳ್ಳಿ. ಆ ಅಗ್ರಿಮೆಂಟನ್ನು ಒಂದು ನೂರು ರೂಪಾಯಿ ಸ್ಟ್ಯಾಂಪ್ ಪೇಪರ್ ಬರ್ಕೊಳ್ಳಿ ಅಂತ ಹೇಳಿದ್ದೆ, ಗೊತ್ತಾಯ್ತಾ? ಬರ್ಕೊಳ್ಳಿ. ಈಗ ರಿ ಸ್ವಾಧೀನ ಕೊಡ್ತಾರೆ ಅಂದರೆ ನಾವು ಸ್ಥಿರ ಆಸ್ತಿ, ಅದಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ, ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ತೀರಾ. ಇಲ್ಲದೆ ಹೋದರೆ ನೀವು ಹಾಗೆ ಅನ್ರಿಜಿಸ್ಟರ್ಡೇ ಮಾಡ್ಕೋಬೋದು. ಅಗ್ರಿಮೆಂಟನ್ನು ಮಾಡ್ಕೊಳ್ಳೋದಕ್ಕೆ ಇಬ್ಬರು ಪಾರ್ಟಿಗಳಿದ್ದರೆ ಸಾಕು, ಅವ್ರ ಸೈನು ಮತ್ತು ಇಬ್ಬರು ಸಾಕ್ಷಿಗಳಿದ್ದರೆ ಸಾಕು, ಗೊತ್ತಾಯ್ತು? ಇದು ಬಿಟ್ಟು ನೋಟ್ರಿ ಸೀಲ್ ಬೇಕು, ನೋಟ್ರಿ ಸೀಲ್ ಹಾಕೋಬೇಕು ಅನ್ನೋದು ಯಾರು ಹೇಳ್ಕೊಟ್ರು, ಹೇಗೆ ಬಳಕೆಗೆ ಬಂತು ನಂಗೆ ಗೊತ್ತಿಲ್ಲ. ಆ ನೋಟ್ರಿ ಸೀಲ್ ಹಾಕೋದು ಎಲ್ಲೂ ಕಾನೂನು ಹೇಳಿಲ್ಲ, ನೋಟ್ರಿ ಸೀಲ್ ಅವಶ್ಯಕತೆಯೇ ಇಲ್ಲ, ಗೊತ್ತಾಯ್ತಾ? ಹೀಗಿರ್ಬೇಕಾದ್ರೆ ಜನ ಯಾಕೆ ನೋಟ್ರಿ ಸೀಲು ಅಂತಾರೆ ಅಂತ ನನಗೆ ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟೋಯ್ತಪ್ಪ. ಈಗ ನಾನು ನಿಮ್ಗೆ ಹೇಳೋದಿಷ್ಟೇ, ನೀವು ಅಗ್ರಿಮೆಂಟ್ ಮಾಡ್ಕೊಳ್ಳಿದ್ರೆ ಸ್ಟ್ಯಾಂಪ್ ಪೇಪರ್ ಮೇಲೆ ಬರ್ಕೊಳ್ಳಿ, ಏನೇನು ಒಪ್ಕೊಳ್ತೀರಾ ಬರ್ಕೊಳ್ಳಿ, ಗೊತ್ತಾಯ್ತಾ? ನೀವಿಬ್ಬರು ಸೈನ್ ಮಾಡಿ, ಎಲ್ಲ ಪುಟಗಳಿಗೂ ಸೈನ್ ಮಾಡಿ, ಗೊತ್ತಾಯ್ತಾ? ಹೆಚ್ಚು ಏನಾರು ಹೇಳ್ಕೋಬೇಕು ಅಂತಿದ್ರೆ ಸ್ಟ್ಯಾಂಪ್ ಪೇಪರ್ ಜೊತೆಗೆ ಬೇರೆ ವೈಟ್ ಶೀಟೋ ಗ್ರೀನ್ ಶೀಟೋ ಸೇರಿಸ್ಕೊಳ್ಳಿ, ಅದರಲ್ಲೂ ಬರ್ಕೊಳ್ಳಿ, ಗೊತ್ತಾಯ್ತಾ? ಅಲ್ಲಿ ಸಾಕ್ಷಿಗಳಿಬ್ಬರು ಸೈನ್ ಮಾಡ್ಕೊಳ್ಳಿ, ನಿಮ್ಮಿಬ್ಬರು ಸೈನು ಮಾಡ್ಕೊಳ್ಳಿ, ಗೊತ್ತಾಯ್ತಾ? ಇಷ್ಟ ಆಯಿತು. ಇದಾದಮೇಲೆ ಇದಕ್ಕೆ ನೋಟ್ರಿ ಸೀಲ್ನ ಅವಶ್ಯಕತೆ ಇಲ್ಲ, ಕಾನೂನಲ್ಲೂ ಹೇಳಿಲ್ಲ. ನೀವು ಅಗ್ರಿಮೆಂಟನ್ನು ಕೋರ್ಟಿಗೆ ತೊಗೊಂಡು ಹಾಕಿದರೆ, ಸರ್ ಇವ್ನು ಸ್ವಾಮಿ ಇವ್ರನ್ನ ಕೋನ್ ಅಗ್ರಿಮೆಂಟ್ ಪ್ರಕಾರ ನಡ್ಕೊಳ್ತಾ ಇಲ್ಲ, ನಡ್ಕೊಳ್ತಾರೆ ಮಾಡಿ ಸ್ವಾಮಿ ಅಂದರೆ ಕೋರ್ಟ್ನ ಆ್ಯಕ್ಷನ್ ತಗೊಳ್ತಾರೆ. ನಿಮ್ಮ ನಿಮ್ಮ ಸರಿ ಇದ್ದರೆ ಅಗ್ರಿಮೆಂಟು ನಿಮ್ಮ ಪ್ರಕಾರ ಮಾಡಿ ಅವರು ಸೇಲ್ ಡೀಡ್ ಮಾಡಿಕೊಡಿ ಅಂತಾರೆ. ಅಥವಾ ಏನೋ ಒಂದು ಸರಕು ಸಾಗಣೆ ನೀವು ಒಪ್ಕೊಂಡಿದ್ದು ಕೊಡ್ತೀನಿ ಅಂತ ಒಪ್ಕೊಂಡಿದ್ರೆ ಕೊಡಪ್ಪ ಅವ್ರಿಗೆ ಡೆಲಿವರಿ ಮಾಡಿ ಅಂತ ಆಗ್ರಹ ಮಾಡ್ತಾರೆ, ಇಷ್ಟೇ. ಅದಕ್ಕೂ ನೋಟ್ರಿಗೂ ಸಂಬಂಧ ಏನು?
ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳಿ, ನಿಮ್ಮ ಅಗ್ರಿಮೆಂಟ್ಗಳನ್ನು ನೀವೇನು ಮಾಡ್ಕೊಳ್ತೀರಾ ಅದಕ್ಕೆ ನೋಟ್ರಿ ಸಹಿ ಸೀಲು ಬೇಕಾಗಿಲ್ಲ. ಯಾವ ಕಾನೂನಿನಲ್ಲೂ ಇದು ಹೇಳಲ್ಪಟ್ಟಿಲ್ಲ. ಹೇಳದಿರುವುದನ್ನು ಜಾರಿಗೆ ತರುವುದು ತಪ್ಪು, ಗೊತ್ತಾಯ್ತಾ? ಆದ್ದರಿಂದ ಈ ವಿಡಿಯೋ ಮೂಲಕ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ, ಹೇಳ್ತಾ ಇಲ್ಲ ನಾನು, ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಈ ಕೆಟ್ಟ ಅಭ್ಯಾಸ ಎಲ್ಲ ಮಾಡ್ಕೋಬೇಡಿ. ಕಾನೂನಲ್ಲಿ ಹೇಳದೇ ಇರತಕ್ಕಂಥ ಅಭ್ಯಾಸಗಳನ್ನೆಲ್ಲ ನೀವು ಮಾಡಿಕೊಂಡು ನಿಮಗೆ ನಿಮಗೆ ನೀವೇ ಭಾರ ಆಗಬೇಡಿ, ಗೊತ್ತಾಯ್ತಾ? ಎಲ್ಲೂ ಹೇಳಿಲ್ಲ. ಕಾನೂನಿಗೆ ಸಂಬಂಧಪಟ್ಟಂತೆ ಯಾವುದೇ ಕಾನೂನಿನಲ್ಲಿ ಅಗ್ರಿಮೆಂಟ್ ಮಾಡಿಕೊಂಡಾಗ ತಾವು ನೋಟ್ರಿ ಹತ್ರ ಹೋಗಿ ಸೀಲ್ ಒತ್ತಿಸ್ಕೊಂಬರ್ಬೇಕು ಅಂತ ಎಲ್ಲೂ ಹೇಳಿಲ್ಲ. ಆದ್ದರಿಂದ ಇನ್ನು ಮೇಲೆ ನೀವು ಮಾಡ್ಕೊಳ್ತಕ್ಕಂಥ ಯಾವುದೇ ರೀತಿಯ ಅಗ್ರಿಮೆಂಟ್ಗೆ ನೋಟ್ರಿ ಸೀಲ್ ಬೇಕಿಲ್ಲ. ದಯಮಾಡಿ ಎಚ್ಚರದಿಂದಿರಿ. ಕಾನೂನು ಪ್ರಕಾರ ಹೇಗೆ ನಡ್ಕೋಬೇಕೋ ಹಾಗೆ ನಡ್ಕೊಳ್ಳಿ. ಕಾನೂನಲ್ಲಿ ಹೇಳಿರದ, ಕಾನೂನು ಬಯಸದ ಯಾವುದೋ ಒಂದು ಕೆಲಸವನ್ನು, ಅಭ್ಯಾಸವನ್ನು ಮುಂದುವರ್ಸ್ಕೊಂಡು ಹೋಗಬೇಡಿ ಅನ್ನೋ ಮಾತನ್ನು ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.